ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ ಕರೆದಿರುವಂತಹ GDS ಹುದ್ದೆಗಳಿಗೆ ಯಾವ ರೀತಿ ಅರ್ಜಿಗಳನ್ನು ಸಲ್ಲಿಸಬೇಕು, ಅದು ಕೂಡ ನಿಮ್ಮ ಫೋನಿನಲ್ಲಿ ನೀವೇ ಅರ್ಜಿಗಳನ್ನು ಸಲ್ಲಿಸೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಾನು ತುಂಬ ಈಸಿ ಮೆಥಡಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ ಮತ್ತು ನಿಮಗೆ ತುಂಬ ಸಿಂಪಲ್ ಆಗಿ ಈಸಿ ಮೆಥಡಲ್ಲಿ ಅರ್ಥ ಆಗುತ್ತೆ ಈ ವಿಡಿಯೋನ ಅಂತ ಹೇಳ್ತಾ, ಮತ್ತು ಯಾರು ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಏನಕ್ಕಂತ ಅಂದರೆ ಎಷ್ಟೋ ಜನ 10th ಪಾಸಾಗಿ ಒಳ್ಳೆ ಪರ್ಸೆಂಟೇಜ್ ಮಾಡಿದವ್ರಿಗೂ ಕೂಡ ಈ ಪೋಸ್ಟ್ ಆಫೀಸ್ನಲ್ಲಿ ಹುದ್ದೆಗಳು ಸಿಗುವಂಥ ಚಾನ್ಸಸ್ ಇರುತ್ತೆ. ಅವ್ರಿಗೂ ಇನ್ಫಾರ್ಮೇಷನ್ ಗೊತ್ತಿರಲ್ಲ ಅಪ್ಲಿಕೇಶನ್ ಹಾಕೋದು. ಅವರಿಗೆ ಇದನ್ನು ವಿಡಿಯೋನ ಕಳುಹಿಸಿ ಮತ್ತು ಯಾವುದೇ ರೀತಿ ಮಿಸ್ಟೇಕ್ ಆಗದೆ ಅಪ್ಲಿಕೇಶನ್ನ ನೀವು ಸಲ್ಲಿಸಬೇಕಂತ ಅಂದರೆ ಈ ನನ್ನ ವಿಡಿಯೋನ ನೋಡಿ, ನಿಮಗೆ ತುಂಬ ಈಸಿ ಮೆಥಡಲ್ಲ, ಅದು ಕೂಡ ನಿಮ್ಮ ಫೋನಲ್ಲಿ ನೀವೇ ಅರ್ಜಿಗಳನ್ನು ಸಲ್ಲಿಸ್ಬೋದು. ಮತ್ತು ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಜಾಯ್ನ್ ಆಗಿ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ವಾಟ್ಸಪ್ನಲ್ಲಿ ಮೆಸೇಜು ಮಾಡ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಕಾಲ್ ಮಾಡಿದ್ರೆ ಡೈರೆಕ್ಟಾಗಿ ನಾನು ಅದಕ್ಕೆ ಆನ್ಸರು ಮಾಡ್ತೀನಿ ಅಂತ ಹೇಳ್ತಾ, ಅಕಸ್ಮಾತಾಗಿ ಅರ್ಜಿಗಳನ್ನು ಸಲ್ಲಿಸ್ಲಿಕ್ಕೆ ಟೈಮ್ ಇಲ್ಲ ಅಂತಂದರೆ ನನಗೆ ಕಾಲ್ ಮಾಡಿ, ನಾನು ಅರ್ಜಿಗಳನ್ನು ಕಡಿಮೆ ವೆಚ್ಚದಲ್ಲಿ ಕಡಿಮೆ ಅಮೌಂಟ್ನಲ್ಲಿ ಸಲ್ಲಿಸಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಸಿಂಪಲಾಗಿ post office recruitment ಅಂತ ಸರ್ಚ್ ಮಾಡಿ. ಜಸ್ಟ್ postoffice recruitment ಅಂತ ನಾನು ಈ ರೀತಿ ಸರ್ಚ್ ಮಾಡೋ ರೀತಿ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿ ಎಂಟರ್ ಕೊಟ್ಟ ತಕ್ಷಣ ಈ ರೀತಿ ಎಲ್ಲ ಓಪನ್ ಆಗುತ್ತೆ. ಸೊ ನೀವಿಲ್ಲಿ ಸೆಕೆಂಡ್ ಆಪ್ಷನ್ ನೋಡ್ಬೋದು, Indian post office GDS online ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಲಿಂಕ್ ಕೂಡ ನಾನು ಡೈರೆಕ್ಟ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಸೊ ನೀವು ಈ ರೀತಿ ಸರ್ಚ್ ಮಾಡಿ ಕೂಡ ನೋಡ್ಬೋದು. ಸೊ ಇಲ್ಲಿ ಈ ರೀತಿ ಎಲ್ಲ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾವು ಫಸ್ಟಿಗೆ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಡೈರೆಕ್ಟ್ ಮೇಲ್ಗಡೆ ಎಲ್ಲ ನೋಡಬೇಡಿ, ಕೆಳಗಡೆ ಸ್ಟೇಜ್ 1 ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ರಿಜಿಸ್ಟ್ರೇಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಿರುತ್ತೆ. ಅಪ್ಲಿಕೇಶನ್ ಹಾಕೋ ಮುಂಚೆ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಎಂಟರ್ your mobile number ಅಂತ ಇರುತ್ತೆ. ಸೊ ನಿಮ್ಮ ಫೋನ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ, ವ್ಯಾಲಿಡ್ ಮೊಬೈಲ್ ನಂಬರ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮೊಬೈಲ್ಗೆ ಒಂದು OTP ಬರುತ್ತೆ. OTPನ ಮೆನ್ಷನ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಅದು ವೆರಿಫೈಡ್ ಆಗುತ್ತೆ. ಅದೇ ರೀತಿ ಇಮೇಲ್ನು ಕೂಡ ಇಲ್ಲಿ ಹಾಕಿ, ಇಮೇಲ್ನು ಕೂಡ ವ್ಯಾಲಿಡ್ ಕೊಡಿ, OTP ಬರುತ್ತೆ, ಅದು ಕೂಡ ವೆರಿಫೈಡ್ ಆಗುತ್ತೆ. ಅದಾದಮೇಲೆ ವೆರಿಫೈಡ್ ಆದ ತಕ್ಷಣ ನೆಕ್ಸ್ಟಿಗೆ SSLC marks ಕಾರ್ಡಲ್ಲಿ ನಿಮ್ಮ ಹೆಸರು ಯಾವ ರೀತಿ ಇದೆ ಅಲ್ವಾ, ಸೇಮ್ ಅದೇ ರೀತಿ ನೀವು ಇಲ್ಲಿ ನಿಮ್ಮ ಹೆಸರನ್ನ ಟೈಪ್ ಮಾಡಬೇಕಿರತ್ತೆ. ಯಾವುದೂ ಇಲ್ಲಿ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಆಧಾರ್ ಕಾರ್ಡಲ್ಲಿರೋ ರೀತಿ ಹಾಕಬೇಡಿ, SSLCಯಲ್ಲಿರೋ ರೀತಿ ಹಾಕಿ. ಅದೇ ರೀತಿ ತಂದೆ ಅಥವಾ ತಾಯಿ ಹೆಸರು ಕೂಡ SSLC marks ಕಾರ್ಡಲ್ಲಿ ಇರೋ ರೀತಿನೇ ಹಾಕಿ. ಮತ್ತು ಡೇಟ್ ಆಫ್ ಬರ್ತ್ ಕೇಳುತ್ತೆ, ಅದು ಕೂಡ SSLC marks ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇದೆ ಅಲ್ವಾ, ಅದೇ ರೀತಿ SSLC marks ಕಾರ್ಡಲ್ಲಿ ಇರೋ ರೀತಿನೇ ಡೇಟ್ ಆಫ್ ಬರ್ತ್ನ ಹಾಕಿ.
ಅದಾದಮೇಲೆ ನೆಕ್ಸ್ಟ್ ನಮ್ಗೆ ಏನು ಕೇಳತ್ತೆ ಅಂತ ಅಂದರೆ ನೆಕ್ಸ್ಟು ಜೆಂಡರ್ ಎಲ್ಲ ಕೇಳುತ್ತೆ. ಸೊ ನೀವು ಎಷ್ಟೋ ಜನ ಜೆಂಡರ್ನ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಜೆಂಡರೆಲ್ಲ ಮಿಸ್ಟೇಕ್ ಮಾಡಿ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ನೋಡ್ತೀರಾ, ಇದೆಲ್ಲ ಪ್ರಾಬ್ಲಮ್ ಮಾಡ್ಕೊಳ್ಬೇಡಿ. ವೆರಿ ಸಿಂಪಲ್ ಆಗಿರುತ್ತೆ. ಎಲ್ಲ 10th marks card ನೋಡಿಕೊಂಡು ಅಪ್ಲಿಕೇಶನ್ ಹಾಕಿ, ಅದರಲ್ಲಿರೋ ಥರ ನೇಮ್ ಹಾಕಿ, ಆಮೇಲೆ ಜೆಂಡರ್ ಮೇಲೋ ಫೀಮೇಲ್ ನೋಡ್ಕೊಳ್ಳಿ. ಸರಿಯಾಗಿ ಇರೋದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ ಆಗಿದ್ರೆ ಮೇಲು, ಫೀಮೇಲ್ ಆಗಿದ್ರೆ ಫೀಮೇಲ್. ಸೊ ಮೇಲ್ ಆಗಿದ್ರೆ ಮೇಲ್ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಕಮ್ಯುನಿಟಿ ಕೇಳುತ್ತೆ, ಅಂದರೆ SC ST OBCನ ಅಂತ ನಿಮ್ದು ಯಾವ್ದು ಬರುತ್ತೆ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸರ್ಕ್ಯುಲರ್ ಅಂದರೆ ನೀವು 10th SSLC ಯಾವ ರಾಜ್ಯದಲ್ಲಿ ಪಾಸ್ ಆಗಿದೆ ಅಂತ ಬರುತ್ತೆ. ಆಲ್ಮೋಸ್ಟ್ ಕರ್ನಾಟಕ ಇರುತ್ತೆ, ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು SSLC ಯಾವ ಇಯರಲ್ಲಿ ಪಾಸ್ ಆಗಿದ್ದೀರ ಅಂತ ಕೇಳುತ್ತೆ. ಅಲ್ಲಿ ಇಯರ್ ಎಲ್ಲ ಮೆನ್ಷನ್ ಇರುತ್ತೆ. ನಿಮ್ದು ಯಾವ ಇಯರಲ್ಲಿ ಪಾಸ್ ಆಗಿದೆ SSLC marks ಕಾರ್ಡ್ನಲ್ಲಿ ನೋಡಿಕೊಂಡು ಮೆನ್ಷನ್ ಮಾಡಿ. ಅದೇ ರೀತಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ. ಲಾಸ್ಟಿಗೆ ಕ್ಯಾಪ್ಚರ್ ಕೋಡ್ನ ನೀವು ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕಾಗತ್ತೆ. ಸೊ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಫಸ್ಟ್ ಸ್ಟೇಜ್ ಕಂಪ್ಲೀಟ್ ಆಗಿದೆ, ರಿಜಿಸ್ಟ್ರೇಷನ್. ಸೆಕೆಂಡು ಫಿಲಪ್ ಮಾಡಿ ಅಂತ ಬರುತ್ತೆ. ನೀವು ಓಕೆ ಅಂತ ಕೊಡಬೇಕಾಗತ್ತೆ. ಓಕೆ ಅಂತ ಕೊಟ್ಟ ತಕ್ಷಣ ಈ ರೀತಿ ಫಸ್ಟ್ ಸ್ಟೇಜ್ ಮೇಲೆ ಮುಗ್ದಿರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಏನಿದೆ, 12 ಡಿಜಿಟ್ ನಂಬರ್ ಆಧಾರ್ ಕಾರ್ಡ್ನ ನೀವು ಅಲ್ಲಿ ಮೆನ್ಷನ್ ಮಾಡಿ. ಅದೇ ರೀತಿ ಕೆಳಗಡೆ ನೀವು ಅಂಗವಿಕಲರೇ ಅಂತ ಕೇಳುತ್ತೆ, ಪರ್ಸನಲ್ ಡಿಸಬಿಲಿಟಿ. ನೀವು ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಆಲ್ಮೋಸ್ಟ್ ನೋ ಅಂತಲೇ ಇರುತ್ತೆ, ನೋ ಅಂತಲೇ ಕೊಡಿ. ಅದಾದಮೇಲೆ PWD candidate ಎಲ್ಲ ಇರುತ್ತೆ. ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಆಮೇಲೆ ಲ್ಯಾಂಗ್ವೇಜಸ್ ಸ್ಟಡಿ ಇನ್ ಸೆಕೆಂಡರಿ ಅಂತ, ಅಂದರೆ 10ತಲ್ಲಿ ನೀವು ಲ್ಯಾಂಗ್ವೇಜನ್ನು ಯಾವ್ದ್ಯಾವ್ದು ತೊಗೊಂಡಿದ್ದೀರಾ ಅಂತ. ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ ಇರುತ್ತೆ. ಸೊ ನೀವೆಲ್ಲ ಕನ್ನಡ, ಇಂಗ್ಲೀಷ್, ಹಿಂದಿ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಇರುತ್ತೆ, ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ. ಸೊ ಮೂರನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಓಕೆ ಬಟನ್ ಇರುತ್ತೆ, ನೀವು ನೋಡಿ ಓಕೆ ಕೊಡ್ಬೋದು. ಸೊ ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ, ನಿಮ್ಗೆ ಕಾಣಿಸ್ತಿರ್ಬೋದು. ಕೆಳಗಡೆ ಓಕೆ ಕೊಡಿ, ಮೂರು ಸೆಲೆಕ್ಟ್ ಆಗುತ್ತೆ. ಅದಾದಮೇಲೆ ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಡಿ, ನೋ ಇದ್ದರೆ ನೋ ಕೊಡಿ. ಅದಾದಮೇಲೆ ಕೆಳಗಡೆ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಇರುತ್ತೆ. ಫೋಟೋನ 50 KB ಒಳಗೆ ಅಪ್ಲೋಡ್ ಮಾಡೋದಿರುತ್ತೆ. ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡು ಮಾಡೋದನ್ನ ಯಾವ ರೀತಿ ಅನ್ನೋದು ಕೂಡ ವಿಡಿಯೋ ಮಾಡ್ತೀನಿ. ನೀವು ಕೂಡ ಈಸಿಯಾಗಿ ಅಪ್ಲೋಡ್ ಮಾಡ್ಕೊಳ್ಳಿ ಫೋಟೋ ಮತ್ತು ಸಿಗ್ನೇಚರ್ನ. ಆಮೇಲೆ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡಿ. ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಾದ್ಮೇಲೆ ಸಬ್ಮಿಟ್ ಬಟನ್ ಕೆಳಗಡೆ ಕಾಣಿಸ್ತಿರ್ಬೋದು ನಿಮಗೆ. ನೀವು ಈಸಿಯಾಗಿ ಅಪ್ಲೋಡ್ ಮಾಡ್ಕೊಂಡಾದ್ಮೇಲೆ ಸಬ್ಮಿಟ್ ಬಟನ್ ಮೇಲೆ, ಕೆಳಗಡೆ ಕಾಣಿಸ್ತಿರೋ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಕೊಟ್ಟ ತಕ್ಷಣ ನೀವು ಫಿಲಪ್ ಮಾಡಿರೋ ಫಸ್ಟ್ ಸ್ಟೇಜಲ್ಲಿ ರಿಜಿಸ್ಟ್ರೇಷನ್ ಮಾಡಿರೋ ಎಲ್ಲ ಡೀಟೇಲ್ಸ್ ಕಾಣುತ್ತೆ. ಎಲ್ಲ ಸರಿ ಇದೆ ಎಲ್ಲ ಒಂದ್ಸಲ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಕೊಟ್ಟರೆ ಎಡಿಟ್ ಆಗಲ್ಲ, ಸೊ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಇರೋ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸಬ್ಮಿಟ್ ಅಂತ ಇರುತ್ತೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ. ಈ ರೆಫರೆನ್ಸ್ ನಂಬರೇ ಇದೇ ಮೇನ್ ನಂಬರ್ ಆಗಿರುತ್ತೆ. ಇದನ್ನು ಬರೆದಿಟ್ಕೊಳ್ಳಿ. ಸೊ ಬರೆದಿಟ್ಕೊಳ್ಳಿ, ನಿಮ್ಗೆ ಬೇಕಾಗತ್ತೆ. ಆಮೇಲೆ ಕಂಟಿನ್ಯೂ ಟು ಅಪ್ಲೈ ಅಂತ ಅದ್ರ ಮೇಲೆ ಕೆಳಗಡೆ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಟು ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಸೊ ಸರ್ಕ್ಯುಲರ್ ಕೇಳುತ್ತೆ, ಅಂದರೆ ಯಾವ ರಾಜ್ಯದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಂತ ಇದ್ದೀರಾ ನೀವು ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಕೆಳಗೆ ಕರ್ನಾಟಕ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ಮೊಬೈಲ್ಗೆ ಒಂದು OTP ಬರುತ್ತೆ. ಸೊ OTPಗೆ ಓಕೆ ಅಂತ ಕೊಡಿ, OTPನ ಎಂಟರ್ ಮಾಡಿ. ಮೊಬೈಲ್ಗೆ ಬಂದಿರೋ OTPನ ಎಂಟರ್ ಮಾಡಿ, ಕೆಳಗಡೆ ಕಾಣ್ತಿರೋ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ನೆಕ್ಸ್ಟ್ ಬಟನ್ನ ಹೊಡಿಬೇಕಾಗತ್ತೆ. ಸೊ ನೀವು ಕ್ಯಾಪ್ಚರ್ ಬಟನ್ನ ಹಾಕಿ ನೆಕ್ಸ್ಟ್ ಬಟನ್ ಕ್ಲಿಕ್ ಕೊಟ್ಟ ತಕ್ಷಣ ಈ ರೀತಿ ನಿಮಗೆ ಪೂರ್ತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮೆಲ್ಲ ನಿಮ್ಮ ರಿಜಿಸ್ಟ್ರೇಷನ್ ಡೀಟೇಲ್ಸ್ನ ನೋಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡಿ, ಅಲ್ಲಿ ಅಡ್ರೆಸ್ ಡೀಟೇಲ್ಸ್ ಕಾಣಿಸುತ್ತೆ. ಅಡ್ರೆಸ್ಸು ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆ ಅಲ್ಲ ಅದನ್ನೇ ಹಾಕಿ, ಅದನ್ನು ಬಿಟ್ಟು ಬೇರೆ ಏನೂ ಹಾಕಬೇಡಿ. ಅಡ್ರೆಸ್ಸು ನಿಮ್ಮ ಊರು, ಆಮೇಲೆ ನಿಮ್ಮದು ಆಧಾರ್ ಕಾರ್ಡಲ್ಲಿ ಏನು ಪಂಚಾಯತು, ಆಮೇಲೆ ಹೋಬಳಿ, ಆಮೇಲೆ ತಾಲೂಕು, ನಿಮ್ಮ ಜಿಲ್ಲೆ, ಆಮೇಲೆ ಪಿನ್ ಕೋಡು ಎಲ್ಲನೂ ಸರಿಯಾಗಿ ನೋಡಿಕೊಂಡು ಫಿಲಪ್ ಮಾಡಿ. ಯಾವುದೇ ಮಿಸ್ಟೇಕ್ ಮಾಡ್ಕೊಳ್ಬೇಡಿ, ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅಪ್ಪಿತಪ್ಪಿ ಸೆಲೆಕ್ಷನ್ ಆದರೆ ಒಂದೊಂದರಲ್ಲೂ ಕೂಡ ತೆಗಿತಾರೆ. ಆಮೇಲೆ ನೆಕ್ಸ್ಟ್ ಪರ್ಮನೆಂಟ್ ಅಡ್ರೆಸ್ಸಲ್ಲೂ ಸೇಮ್ ಅಡ್ರೆಸ್ ಇದ್ದರೆ ಅಲ್ಲಿ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಫಿಲಪ್ ಆಗುತ್ತೆ. ಇಲ್ಲಾಂದರೆ ಟೈಪ್ ಮಾಡ್ಕೊಳ್ಳಿ. ಕೆಳಗಡೆ ಬನ್ನಿ, ಕ್ವಾಲಿಫಿಕೇಷನ್ ಡೀಟೇಲ್ಸ್ ಕಾಣುತ್ತೆ. 2000 ಅಂದರೆ ನಿಮ್ದು ಯಾವ ಇಯರಲ್ಲಿ ಪಾಸ್ ಆಗುತ್ತೆ ಅದು ಕಾಣಿಸುತ್ತೆ. ಆಮೇಲೆ your second year ಎಜುಕೇಷನ್ದು ಬೋರ್ಡ್ ಕೇಳುತ್ತೆ. ಬೋರ್ಡ್ ಏನಿಲ್ಲ, ಸಿಂಪಲ್ ಆಗಿ ಕರ್ನಾಟಕ ಸೆಕೆಂಡ್ ಇಯರ್ ಎಜುಕೇಷನ್ ಇರುತ್ತೆ. ಅಲ್ಲಿ ನೀವು ನೋಡ್ಬೋದು ಯಾವ ಮೂರು ಬರುತ್ತೆ ಕರ್ನಾಟಕದ್ದು, ಅದರಲ್ಲಿ ಲಾಸ್ಟ್ ಒನ್ ಇರುತ್ತೆ ಕರ್ನಾಟಕ ಸೆಕೆಂಡರಿ ಎಕ್ಸಾಮಿನೇಷನ್ ಬೋರ್ಡ್ 2014ರಿಂದ 2022. ಎಲ್ಲರೂ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಆಲ್ಮೋಸ್ಟ್ ಲಾಸ್ಟಿಂದ ಇದೇ ಆಗಿರುತ್ತೆ, ಅವು ಯಾವುದೂ ಆಗಿರಲ್ಲ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, 2014ರಿಂದ 2022 ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಬೋರ್ಡ್ನ. ಸೊ ನಾನು ಕೂಡ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಕೆಳಗಡೆ ಸೆಲೆಕ್ಟ್ ರಿಸಲ್ಟ್ ಟೈಪ್ ಕೇಳುತ್ತೆ. ಮಾರ್ಕ್ಸ್ ನಮಗೆ 10thಲ್ಲಿ ಮಾರ್ಕ್ಸ್ ಕೊಟ್ಟಿರ್ತಾರೆ. ಸೊ ಮಾರ್ಕ್ ಅಂತ ತಗೊಳ್ಳಿ, ಮಾರ್ಕ್ಸ್ ಅಂತ ತಗೊಳ್ಳಿ. ಈ ರೀತಿ ಓಪನ್ ಆಗುತ್ತೆ. ಸೊ ನೀವು 10th marks ಕಾರ್ಡ್ನ ಮುಂದೆ ಇಟ್ಕೊಳ್ಳಿ, ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಬಿದ್ದಿದೆ ಮಾರ್ಕ್ಸು ಅಂತ ಇಲ್ಲಿ ಫಿಲಪ್ ಮಾಡ್ತಾ ಹೋಗಿ. ವಿಜ್ಞಾನಕ್ಕೆ ಅಂದರೆ ಸೈನ್ಸಿಗೆ ಎಷ್ಟು ಬಿದ್ದಿದೆ ಅಂತ ಹಾಕಿ, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆ ಅದೇ ರೀತಿ. ಆಮೇಲೆ ಸೆಲೆಕ್ಟ್ ಸಬ್ಜೆಕ್ಟ್ ಇರುತ್ತೆ, ಫಸ್ಟ್ ಲ್ಯಾಂಗ್ವೇಜು ಇರುತ್ತೆ, ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಲ್ಯಾಂಗ್ವೇಜು 125ಕ್ಕೆ ಎಷ್ಟು ಅದನ್ನು ಕೂಡ ಮಾರ್ಕ್ಸನ್ನು ಹಾಕಿ. ಅದೇ ರೀತಿ ಕೆಳಗಡೆ ಮ್ಯಾಥಮೆಟಿಕ್ಸಲ್ಲಿ ಅಂದರೆ ಗಣಿತದಲ್ಲಿ 100ಕ್ಕೆ ಎಷ್ಟು ಬಿದ್ದಿದೆ ಅಂತ ಕೇಳುತ್ತೆ. ನಿಮ್ಮದು 100ಕ್ಕೆ ಎಷ್ಟು ಗಣಿತದಲ್ಲಿ SSLC marks ಕಾರ್ಡ್ನ ಮುಂದೆ ಇಟ್ಕೊಂಡು ಅದೇ ರೀತಿ ಹಾಕಿ, ಮನ್ಸಿಗೆ ಬಂದಿದ್ದನ್ನ ಹಾಕಬೇಡಿ. ಆಮೇಲೆ ಸೋಷಿಯಲ್ ಸೈನ್ಸ್ ಅಂದರೆ ಸಮಾಜ ವಿಜ್ಞಾನದಲ್ಲಿ 100ಕ್ಕೆ ಎಷ್ಟು ಅಂತ ಕೇಳುತ್ತೆ, ಅದನ್ನು ಕೂಡ ನೀವು ಹಾಕಿ. ಆಮೇಲೆ ಸೆಲೆಕ್ಟ್ ಸಬ್ಜೆಕ್ಟ್ ಅಂತ ಇರುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ನಿಮ್ಮದು ಎಷ್ಟು ಇಂಗ್ಲೀಷಿಗೆ ಬಿದ್ದಿದೆ ಹಾಕಿ. ಆಮೇಲೆ ಥರ್ಡ್ ಲ್ಯಾಂಗ್ವೇಜ್ ಅಂದರೆ ಹಿಂದಿ ಇರುತ್ತೆ, ಸೊ ಅದನ್ನು ಕೂಡ ಎಷ್ಟು ಮಾರ್ಕ್ಸ್ ಅಂತ ಹಾಕಿ. ಕೆಳಗಡೆ CGPA score ಕೇಳುತ್ತೆ, ಅದನ್ನು ಖಾಲಿ ಬಿಟ್ಟಾಕಿ, ಯಾರೂ ಹಾಕಬೇಡಿ. ಆಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇರುತ್ತೆ, ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಆಗುತ್ತೆ. ಸೊ ಈ ರೀತಿ ಆದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ, ಮೇಲೆ ಎಲ್ಲೂ ನೋಡಬೇಡಿ. ಸೆಲೆಕ್ಟ್ ಡಿವಿಷನ್ apply for, ನೀವು ಯಾವ ಜಿಲ್ಲೆಗೆ ಪೋಸ್ಟ್ ಆಫೀಸ್ಗೆ ಹಾಕ್ತೀರಾ ಅಂತ. ಸೊ ಇಲ್ಲಿ ಎಲ್ಲ ಜಿಲ್ಲೆಗಳದ್ದು ಕಾಣಿಸುತ್ತೆ. ನಿಮ್ದು ಯಾವ ಜಿಲ್ಲೆ ಇದೆ ಪೋಸ್ಟ್ ಆಫೀಸಿಂದು ಅದು ಆ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮ್ಮ ಜಿಲ್ಲೆಯಲ್ಲಿ ಖಾಲಿ ಇರುವಂಥ ಪೋಸ್ಟ್ಗಳದ್ದು ವೇಕೆನ್ಸಿಗಳೆಲ್ಲ ಕಾಣುತ್ತೆ. ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಊರಿಗೆ ನಿಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ಪೋಸ್ಟ್ ಆಫೀಸ್ಗಳಲ್ಲಿ ಹುದ್ದೆಗಳು ಖಾಲಿ ಇದೆ ಇಲ್ಲೆಲ್ಲ ಶೋ ಆಗುತ್ತೆ. ಇಲ್ಲೆಲ್ಲ ಕೆಳಗಡೆ ನೋಡ್ಬೋದು. ಎಕ್ಸಾಂಪಲ್ ನಾನೊಂದು ಸಿರ್ಸಿ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಸಿರ್ಸಿ ಜಿಲ್ಲೆಯಲ್ಲಿ ಖಾಲಿ ಇರುವಂತಹ ಪೋಸ್ಟ್ ಆಫೀಸ್ನ ಹುದ್ದೆಗಳು ಇವೆಲ್ಲ.
ಸೊ ನಿಮ್ಮ ಜಿಲ್ಲೆಯಲ್ಲೂ ಖಾಲಿ ಇರ್ತವೆ, ಇವೆಲ್ಲ ನೋಡ್ಕೊಳ್ಬೋದು. ಸೊ ನೀವು ಈ ಜಿಲ್ಲೆಯಲ್ಲಿ ಯಾವ ಊರಿಗೆ ಯಾವ ಪೋಸ್ಟ್ ಆಫೀಸ್ಗೆ ಹಾಕಬೇಕಂತ ಅದ್ರ ಮೇಲೆ ಪ್ರಿಫರೆನ್ಸ್ ಕೊಡಬೇಕಿರತ್ತೆ. ಎಕ್ಸಾಂಪಲ್, ನಿಮ್ಮ ಊರು, ಅಲ್ಲಿ ಊರ ಹೆಸರು ಇರುತ್ತೆ, ಅದ್ರ ಮುಂದೆ SC, ST, OBC ಯಾರ್ಯಾರಿಗೆ ಎಷ್ಟೆಷ್ಟು ಖಾಲಿ ಇದೆ ಅಂತ ಆ ಊರ ಮುಂದೆ ಕಾಣಿಸುತ್ತೆ. ಯಾವ ಊರಲ್ಲಿ ಯಾರಿಗೆ OBCದವ್ರು ಖಾಲಿ ಇದೆನೋ, SC ST ಅವ್ರು ಖಾಲಿ ಇದೆನೋ ಕಾಣಿಸುತ್ತೆ. ನೀವು ಪ್ರಿಫರೆನ್ಸ್ನ ಕೊಟ್ಕೊಳ್ಬೋದು. ಎಕ್ಸಾಂಪಲ್, ಇವಾಗ ನಾನು SC candidate ಕಾಣಿಸ್ತೀನಿ. ಇವಾಗ SCದೊಂದು ಖಾಲಿ ಇದೆ. ಅದು ಒಂದು ಊರು, ನನಗೆ ಬೇಕಾಗಿರೋ ಊರಲ್ಲಿ ಖಾಲಿ ಇದೆ. ಸೊ ಅದಕ್ಕೆ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಫಸ್ಟ್ ಕೊಟ್ಟೆ. ಆಮೇಲೆ ಸೆಕೆಂಡು ಕೂಡ SCದಕ್ಕೆ ಪ್ರಿಫರೆನ್ಸ್ ಕೊಡ್ತೀನಿ. ಏನಕ್ಕಂದರೆ SC candidate ಹಾಕ್ತಾ ಇದ್ದೀನಿ ಅಂದಮೇಲೆ ನಾನು SCದಕ್ಕೆ ಕೊಡಬೇಕಾಗಿರುತ್ತೆ. ನೀವು OBCದವ್ರಾಗಿದ್ದರೆ OBCದವ್ರು ಕೊಡ್ರಿ. UR ಅಂದರೆ ಅನ್ರಿಸರ್ವ್ಡ್, ಅಂದರೆ ಅದು GM candidate ಆಗಿರುತ್ತೆ. OBCದವರು OBC preference ಕೊಡಿ. ಸೊ ನಾ second preference near by post office ಕೊಡ್ತೀನಿ. ಅದೇ ರೀತಿ ನಿಮ್ಗೆ ಎಲ್ಲೆಲ್ಲಿ ಹತ್ರ ಹತ್ರ ಪೋಸ್ಟ್ ಆಫೀಸ್ ಇದೆ ಅಲ್ಲೆಲ್ಲ 1, 2, 3, 4, 5, 6 ಎಷ್ಟು ಬೇಕಷ್ಟು ಕೊಡ್ಬೋದು. ಇರೋ ಎಷ್ಟಿದೆ ಅಷ್ಟೆಲ್ಲ ಕೊಡ್ಬೋದು. ನಾನು ನನಗೆ ಬೇಕಾಗಿರೋದನ್ನೆಲ್ಲ ಕೊಟ್ಟಿದ್ದೀನಿ. ಸೊ ನನಗೆ SC candidate ಆಗಿರೋದ್ರಿಂದ ಇಲ್ಲಿ ನಾನು ಫಸ್ಟ್ ಪ್ರಿಫರೆನ್ಸ್ ನಮ್ಮ ನಿಯರ್ ಬೈ ಇರೋ ಪೋಸ್ಟ್ ಆಫೀಸ್ಗೆ ಕೊಟ್ಟಿದ್ದೀನಿ. ನಮ್ಮ ಊರಲ್ಲಿ, ನಮ್ಮ ಜಿಲ್ಲೆದಲ್ಲಿ ನನಗೆ ಹತ್ತಿರ ಇರೋ ಪೋಸ್ಟ್ ಆಫೀಸ್ಗೆ 1 ಅಂತ ಕೊಟ್ಟಿದ್ದೀನಿ. ಅದಕ್ಕಿಂತ ಸ್ವಲ್ಪ ದೂರ ಇರೋದಕ್ಕೆ 2 ಅಂತ ಕೊಟ್ಟಿದ್ದೀನಿ. ಅದಕ್ಕಿಂತ ಸ್ವಲ್ಪ ದೂರ ಇರೋದಕ್ಕೆ 3 ಅಂತ ಕೊಟ್ಟಿದ್ದೀನಿ. ಅದೇ ರೀತಿ ನಿಮ್ಮ ಊರಿನ ಮುಂದೆ SC, ST, OBC ಯಾರ್ಯಾರಿಗೆ ಎಷ್ಟೆಷ್ಟು ಖಾಲಿ ಇದೆ ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ಅದನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ. ಅಕಸ್ಮಾತ್ ಇದ್ರ ಬಗ್ಗೆ ನಿಮ್ಗೆ ಡೌಟ್ ಇತ್ತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಅಲ್ಲಿ ಜಾಯ್ನ್ ಆಗಿ ನನಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳ್ಬೋದು, ಮೆಸೇಜ್ ಮಾಡಿ ಕೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಇದ್ದರೆ ಅಪ್ಲಿಕೇಶನ್ ಬಗ್ಗೆ, ಅಕಸ್ಮಾತ್ ನಿಮ್ಗೆ ಹಾಕ್ಲಿಕ್ಕೆ ಆಗಿಲ್ಲ ಅಂದರೆ ನಾನು ಕೂಡ ಅಪ್ಲಿಕೇಶನ್ ಕಡಿಮೆ ಚಾರ್ಜಸ್ನಲ್ಲಿ ಹಾಕ್ಕೊಡ್ತೀನಿ. ನೀವು ತುಂಬ ಸಿಂಪಲಾಗಿ ಈ ರೀತಿ ಎಲ್ಲ ಪ್ರಿಫರೆನ್ಸ್ ಕೊಟ್ಟಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ. SC, ST ಮತ್ತು ಫೀಮೇಲ್ಗೆ ಫೀಸ್ ಇರಲ್ಲ, ಡೈರೆಕ್ಟಾಗಿ ಸಬ್ಮಿಟ್ ಆಗಿಬಿಡುತ್ತೆ. OBC ಬಾಯ್ಸ್ಗೆಲ್ಲ ಫೀಸ್ ಇರುತ್ತೆ. ಸೊ OBC GM ಅವ್ರಿಗೆ ಪೇಮೆಂಟ್ ಒಂದು ಪೆಂಡಿಂಗ್ ಇರುತ್ತೆ. ಪೇಮೆಂಟ್ ಮಾಡ್ಕೊಂಡ ತಕ್ಷಣ ಸಬ್ಮಿಟ್ ಸಕ್ಸಸ್ಫುಲಿ ಅವ್ರದ್ದು ಕೂಡ ಆಗಿರುತ್ತೆ ಇದೇ ರೀತಿ. ಸೊ ನೀವು ಒಂದು ಎಲ್ಲ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನಾನು ಯಾವ್ದಾವ್ದಕ್ಕೆ ಪ್ರಿಫರೆನ್ಸ್ ಕೊಟ್ಟಿದ್ದೀನಿ ಎಲ್ಲ ಶೋ ಆಗ್ತಿದೆ. ಅದೇ ರೀತಿ ನಿಮ್ಮದು ಕೂಡ ಪ್ರಿಫರೆನ್ಸ್ ಶೋ ಆಗುತ್ತೆ. ಸೊ ಇದೇ ರೀತಿ ಅಕ್ನಾಲಜ್ಮೆಂಟ್ ಕಾಪಿ ಬರುತ್ತೆ. ನೀವು ಅದನ್ನು ಪ್ರಿಂಟ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಬೋದು ಫ್ರೆಂಡ್ಸ್. ತುಂಬ ಸಿಂಪಲ್ ಆಗಿದೆ. ಇಷ್ಟೇ ಫ್ರೆಂಡ್ಸ್, ಮತ್ತೆ ಏನಿಲ್ಲ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಡೈರೆಕ್ಟಾಗಿ ಕಾಲ್ ಮಾಡಿ, ನಾನು ಅದ್ರ ಬಗ್ಗೆ ಆನ್ಸರ್ ಮಾಡ್ತೀನಿ. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅದಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ವಾಟ್ಸಪ್ನಲ್ಲೂ ಕೂಡ ಮೆಸೇಜ್ ಮಾಡ್ಬೋದು, ಅದಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ವಾಟ್ಸಪ್ ಚಾನಲ್ನ ಹೊಸಬ್ರು ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. Okay, thank you friends, bye.